ನಮಸ್ಕಾರ ಎಲ್ರಿಗೂ. ನಾವಿವತ್ತು ಸಂಖ್ಯಾವಾಚಕ ಎಂದರೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ್ರಿ. Before that, we'll learn few sentences. Please take your seat. ದಯವಿಟ್ಟು ಕುಳಿತುಕೊಳ್ಳಿ. Would you like a cup of tea or coffee? ನೀವು ಕಾಫಿ ಅಥವಾ ಟೀ ತಗೊಳ್ಳೋಕ್ಕೆ ಇಷ್ಟಪಡ್ತೀರಾ? Thank you, I would like to have a cup of tea. ಧನ್ಯವಾದಗಳು, ನಾನೊಂದು ಕಪ್ ಟೀ ಕುಡಿಯೋಕ್ಕೆ ಇಷ್ಟಪಡ್ತೀನಿ. ಸಂಖ್ಯಾವಾಚಕ ಪದಗಳು ಎಂದರೇನು? ಸಂಖ್ಯಾವಾಚಕ ನಾಮಪದಗಳು ಅಂದರೆ ಸಂಖ್ಯೆಗಳನ್ನು ಸೂಚಿಸುವಂತಹ ಪದಗಳಿಗೆ ನಾವು ಸಂಖ್ಯಾವಾಚಕ ನಾಮಪದಗಳು ಅಂತ ಹೇಳ್ತೀವಿ. ಉದಾಹರಣೆಗೆ 1, 2, 10, ಲಕ್ಷ, ಸಾವಿರ. ಫಾರ್ ಎಕ್ಸಾಂಪಲ್, ನನಗೆ 2 ಚಾಕ್ಲೇಟ್ ಬೇಕು, ಅಥವಾ ಇವನು 10ನೆಯವನು, ಅಥವಾ ಒನ್ ಮೋರ್ is like ಅವರು ನನಗೆ 1 ಲಕ್ಷ ರೂಪಾಯಿ ಕೊಡಬೇಕಾಗಿದೆ. ಸೊ ಇಲ್ಲೇನು ನಂಬರ್ಗಳು ಸೂಚಿಸ್ತಾ ಇದೆ, ಲಕ್ಷ, 10, 2, ಇದೆಲ್ಲನೂ ಸಂಖ್ಯಾವಾಚಕ ನಾಮಪದಗಳು. ಸಂಖ್ಯಾವಾಚಕ in English, that is numeral adjective. It refers an adjective that indicates specific number or quantity. For example, 1, 2, 1 lakh, 1 crore, 10,000, like this. Like he need to give me 10,000 rupees, like that. These are the examples. Or else I need 5 chocolates. Here 5 is a numeral adjective. I don't want to give him 3 chocolates. I will give him only 2 chocolates. So here numbers 3 and 2 are adjectives. Sorry, numeral adjectives. Bye for today. See in the next class. ಮುಂದಿನ ಕ್ಲಾಸಲ್ಲಿ ಸಿಗೋಣ್ರಿ. ಮುಂದಿನ ಕ್ಲಾಸಲ್ಲಿ ಸಂಖ್ಯೆಯ ವಾಚಕ ನಾಮಪದಗಳು ಎಂದರೇನು ಅದ್ರ ಬಗ್ಗೆ ತಿಳ್ಕೊಳ್ಳೋಣ್ರಿ.